ನನ್ನ ಹೆಸರು ನಿವೇದಿತಾ. ನಾನಿಲ್ಲಿ ಯಂಗ್ ಪ್ರೊಫೆಷನಲ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಹೊಸ ಹೊಸ ಜಾಗಕ್ಕೆ ನಾನು ಕಾಫಿ ಗಿಡ ಹಾಕ್ತೀನಿ ಅಂದ್ರೆ ಅದ್ರದ್ದಿಲ್ಲ. ಹಳೆ ಗಿಡ ಇರೋ ಜಾಗದಲ್ಲಿ ಹಳೆ ಗಿಡ ಕೆಲವಾರು ರೀಸನಲ್ಲಿ ಅದು ಇಳುವರಿ ಕಡಿಮೆ ಆಗ್ತಾ ಇರುತ್ತೆ. ಅದನ್ನ ತೆಗೆದ್ಬಿಟ್ಟು ನಾವು ಹೊಸ ಗಿಡ ಹಾಕ್ತೀನಿ ಅಂದ್ರೆ ಅದಕ್ಕೆ ಸಬ್ಸಿಡಿ ಇದೆ.
ಎಲೆ ಉದುರೋದ್ರಿಂದ ಏನಂದ್ರೆ ಫೋಟೋಸಿಂಥೆಸಿಸ್ ಅಥವಾ ದ್ಯುತಿ ಸಂಶ್ಲೇಷಣೆ ಅದು ಆಗೋದಿಲ್ಲ.
ಸಬ್ಸಿಡಿ.
ಅವಾಗ ಪ್ಲಾಂಟ್ ಇದು ಹೆಲ್ತ್ ಇದಾಗುತ್ತೆ, ಒಂದು ಕ್ಷೀಣಿಸುತ್ತೆ. ಹಾಗೆ ಆ ಬೀನ್ ಫಿಲ್ ಆಗಲ್ಲ, ಕಾಫಿಯ ಬೀನ್ ಇರುತ್ತಲ್ಲ ಅದು ಫಿಲ್ ಆಗಲ್ಲ, ಅದು ಜೊಳ್ಳಾಗಿ ಮತ್ತೆ ಅದನ್ನ ಏನಾದ್ರು ಇದು ನಮ್ಮ ಪ್ರೊಸೆಸಿಂಗ್ ತಂದಾಗ ಅದು ತೇಲ್ತಾ ಇರುತ್ತೆ, ಅಂದ್ರೆ ಅದು ಫಿಲ್ ಆಗಲ್ಲ.
ಒಳಗಡೆ. ಹೇಳ್ತೆ.
ನೀರು ಬಸ್ದು ಹೋಗುವಂತ ಡ್ರೈನೇಜ್ ಚಾನಲ್ಸ್ ನ ಕ್ಲೀನ್ ಮಾಡ್ಬೇಕು.
ಅದು ಮಾಡಬೇಕು.
ಹಾಗೆ ತೊಟ್ಟಿಲ್ ಗುಂಡಿ ಅಂತ ಹೇಳ್ತೀವಿ, ತೊಟ್ಟಿಲ್ ಗುಂಡಿ ಕೂಡ ಕ್ಲೀನ್ ಮಾಡಕ್ ಆಗತ್ತೆ, ಕ್ಲೀನ್ ಮಾಡ್ಬೇಕಾಗತ್ತೆ. ಹಾಗೆ ಮತ್ತೆ ಮಳೆಗಾಲದ ಮುಂಚೆ ಈ ರೋಗ ಇದ್ದಾಗ 1% ಬೋರ್ಡೋ ಮಿಕ್ಸ್ಚರ್ನ ಸ್ಪ್ರೇ ಮಾಡ್ಬೇಕಾಗತ್ತೆ.
ನನ್ನ ಹೆಸರು ನಿವೇದಿತಾ. ನಾನಿಲ್ಲಿ ಯಂಗ್ ಪ್ರೊಫೆಷನಲ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾನೀಗ ಇಲ್ಲಿ ನೈಟ್ರೋಜನ್ ಎಸ್ಟಿಮೇಷನ್ ಮಾಡಕ್ಕೆ ಬಂದಿರೋದು. ಇದು ಜಲ್ದಲ್ ಇನ್ಸ್ಟ್ರೂಮೆಂಟ್ ಅಂತ. ನಾವು ಇದರಲ್ಲಿ ನೈಟ್ರೋಜನ್ ಎಸ್ಟಿಮೇಷನ್ ಮಾಡ್ತೀವಿ. ಸಾಯಿಲು ಮತ್ತು ಪ್ಲಾಂಟ್ ಸ್ಯಾಂಪಲ್ಸು ಮತ್ತು ಫರ್ಟಿಲೈಸರ್ ಸ್ಯಾಂಪಲ್ಸ್ ನಾವು ನೈಟ್ರೋಜನ್ ಎಸ್ಟಿಮೇಷನ್ ಮಾಡ್ತೀವಿ. ಸಾಯಿಲ್ಗಾದರೆ ನಾವು 0.32% of KMnO4 potassium permanganate ಮತ್ತು 2.5% boric acid ಮತ್ತು NaOH use ಮಾಡ್ತೀವಿ. ಅದೇ ಪ್ಲಾಂಟ್ ಸ್ಯಾಂಪಲ್ಸಿಗಾದರೆ 4% ಬೋರಿಕ್ ಆ್ಯಸಿಡು ಮತ್ತು 40% of NaOH use ಮಾಡ್ಕೊಂಡು ನಾವು ಎಸ್ಟಿಮೇಷನ್ ಮಾಡ್ತೀವಿ ಸರ್.
ನಾನು ಡೆಪ್ಟಿ ಡೈರೆಕ್ಟರ್ ಆಗಿದ್ದೀನಿ, ಡೆಪ್ಟಿ Director extension.
ಹಾಂ, ನಿಮ್ಮ ಹೆಸರು ಸರ್?
ನನ್ನ ಹೆಸರು ನಂದಗೋಪಾಲ್ ಅಂತ.
ಹಾಂ ಹಾಂ ಸರ್.
ನಾವು ರೈತರಿಗೆ ಏನೇನು ಫೆಸಿಲಿಟೀಸ್, ಏನೇನು ಕಾಫಿ ಬೋರ್ಡ್ ಸಬ್ಸಿಡಿ ಸಿಗುತ್ತೆ ಅಂತ ಅದೆಲ್ಲ ನಾವು ಎಕ್ಸ್ಟೆನ್ಷನಿಂದ ಎಕ್ಸ್ಟೆಂಡ್ ಮಾಡ್ತೀವಿ. ಆ್ಯಕ್ಚುಲಾಗಿ ನಾನು ಇಲ್ಲಿ ಬಂದು ಈಗ ಕಾಫಿ ಬೋರ್ಡ್ ಇದು CCRI ಬಂದು Central Coffee Research Institute 100 years celebrate ಮಾಡ್ತಾಯಿದೆ, ಸೆಂಟಿನರಿ. ಅದಕ್ಕೋಸ್ಕರ ನಮ್ಮನ್ನು ಇಲ್ಲಿ ಡೆಪ್ಯೂಟ್ ಮಾಡಿದ್ದಾರೆ. ಆ್ಯಕ್ಚುಲಾಗಿ ನಮ್ಮ ಕೆಲಸ ಎಕ್ಸ್ಟೆನ್ಷನ್ ಕೆಲಸ. ಎಕ್ಸ್ಟೆನ್ಷನ್ ಅಂದರೆ ರೈತರ ಹತ್ರ ನಾವು ರಿಲೇಷನ್ಶಿಪ್ ಇಟ್ಕೊಂಡಿರ್ತೀವಿ. ನಮ್ಮ ಆಫೀಸುಗಳು ಡಿಫ್ರೆಂಟ್ ಪಾರ್ಟ್ಸ್ ಆಫ್ ಇಂಡಿಯಾ ಇದೆ. ನಾವು ರೈತರಿಗೆ ಏನೇನು ಕಾಫಿ ಬೋರ್ಡ್ ಮೂಲಕ ಈ ರಿಸರ್ಚ್ ಸ್ಟೇಷನಲ್ಲಿ ಏನು ಇನ್ವೆಂಟ್ ಮಾಡ್ತಾರೋ ಅದನ್ನು ಕಾಫಿ ಗ್ರೋವರ್ಸಿಗೆ ತೊಗೊಂಡೋಗಿ ಹೇಳ್ತೀವಿ ನಮ್ಮಿಂದ. ಮತ್ತು ಗೌರ್ಮೆಂಟ್ ಆಫ್ ಇಂಡಿಯಾ ಏನು ಸಬ್ಸಿಡೀಸ್ ಕೊಡ್ತಾರೋ ಅದನ್ನು ರೈತರಿಗೆ ನಾವು ಎಕ್ಸ್ಟೆಂಡ್ ಮಾಡ್ತೀವಿ. ಈಗ ಸದ್ಯಕ್ಕೆ 15th finance cycle ಅಂತ ಇದೆ ಗೌರ್ಮೆಂಟ್ ಆಫ್ ಇಂಡಿಯಾದು, ಅದು ಎಕ್ಸ್ಟೆಂಡ್ ಆಗ್ತಾ ಇದೆ.
ಸೊ ಈಗ ರೈತರು ನಿಮ್ಮ ಹತ್ರ ಈ ಕಾಫಿ ಬೆನಿಫಿಟ್ಸ್ ಎಲ್ಲ ಹೇಳಿದ್ರಿ, ಏನೇನು ಸಿಗುತ್ತೆ ಅಂತ. ಸರ್, ಈಗ ನಿಮ್ಮ ರೈತರು ನಿಮ್ಮನ್ನ ಕನೆಕ್ಟ್ ಮಾಡಬೇಕು ಅಂದ್ರೆ, ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ಯಾವ ತರ ಹೇಗೆ ಸಿಗುತ್ತೆ?
ಇಲ್ಲ, ನಮ್ಮಲ್ಲಿ ಎಲ್ಲ ಡಿಸ್ಟ್ರಿಕ್ಟಲ್ಲಿನೂ ಈಗ ಚಿಕ್ಕಮಗಳೂರು ಆಗಲಿ, ಹಾಸನ ಆಗಲಿ, ಇಲ್ಲ ಕೊಡಗು ಆಗಲಿ, ಎಲ್ಲ ಡಿಸ್ಟ್ರಿಕ್ಟಲ್ಲಿ ನಮ್ಮ ಡೆಪ್ಟಿ ಡೈರೆಕ್ಟರ್ ಆಫೀಸ್ ಇದೆ. Coffee deputy director extension offices ಇದೆ. ಆ ಆಫೀಸ್ಗೆ ಅಪ್ರೋಚ್ ಮಾಡಿದರೆ ಅವ್ರು ಕರೆಕ್ಟಾಗಿ ಗೈಡ್ ಅಲ್ಲಿ ಹೋಗಿದ ತಕ್ಷಣ ಅವ್ರು ಕೊಡ್ತಾರೆ ಅಪ್ಲಿಕೇಶನ್.
ಅಪ್ಲೈ ಮಾಡುವ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ ಸರ್?
ಅಪ್ಲಿಕೇಶನ್ ಆನ್ಲೈನಲ್ಲಿನೂ ಆಗ್ಬೋದು. ನಮ್ಮ www.coffeeboard.gov.in ಹೋದರೆ ಅಪ್ಲಿಕೇಶನ್ಸ್ ನೀವು ಹಾಕ್ಬೋದು.
ಸರ್, ಯಾವ ಥರ ಬೆನಿಫಿಟ್ಸ್ ಅಂತ ಅಲ್ಲಿಗೂ ಎಲ್ಲ ಗೊತ್ತಾಗುತ್ತೆ.
ಎಲ್ಲ ಅದರಲ್ಲಿ ಇದೆ.
ಅದು ಇಯರ್ಲಿ ಇಯರ್ಲಿ ಚೇಂಜ್ ಆಗುತ್ತೆ ಸರ್ ಅದು
ಇಲ್ಲ, 5 years once plan.
Plans?
ಯಾವಾಗಲೂ ಗೌರ್ಮೆಂಟ್ ಆಫ್ ಇಂಡಿಯಾದ ಏನಿದ್ರು 5 ಇಯರ್ ಪ್ಲಾನಲ್ಲಿ ಇರುತ್ತೆ.
ಸರ್, ಯಾವ ಥರ ಬೆನಿಫಿಟ್ಸು ರೈತರಿಗೆ ಸಿಗುತ್ತೆ?
ಈಗ ರೀಪ್ಲಾಂಟೇಶನ್ ಅಂತ, ರೀಪ್ಲಾಂಟೇಶನ್ ಸಿಗ್ತದೆ.
ಯಾವ ಹೊಸ ಗಿಡ ಹಾಕೋದದ್ದು,
ಹೊಸ ಗಿಡ, ಹೊಸ ಹಳೆ ಗಿಡ ತೆಗೆದ್ಬಿಟ್ಟು ಹೊಸ ಗಿಡ ಹಾಕೋದು.
ರೀಪ್ಲಾಂಟೇಶನ್
ಎಕ್ಸ್ಪ್ಯಾನ್ಷನ್ ಇಲ್ಲ. ಹೊಸ ಹೊಸ ಜಾಗಕ್ಕೆ ನಾನು ಕಾಫಿ ಗಿಡ ಹಾಕ್ತೀನಿ ಅಂದ್ರೆ ಅದ್ರದ್ದಿಲ್ಲ. ಹಳೆ ಗಿಡ ಇರೋ ಜಾಗದಲ್ಲಿ ಹಳೆ ಗಿಡ ಕೆಲವಾರು ರೀಸನಲ್ಲಿ ಅದು ಇಳುವರಿ ಕಡಿಮೆ ಆಗ್ತಾ ಇರುತ್ತೆ. ಅದನ್ನ ತೆಗೆದ್ಬಿಟ್ಟು ನಾವು ಹೊಸ ಗಿಡ ಹಾಕ್ತೀನಿ ಅಂದ್ರೆ ಅದಕ್ಕೆ ಸಬ್ಸಿಡಿ ಇದೆ.
ಸಬ್ಸಿಡಿ ಅದು ಎಷ್ಟು ಕೊಡ್ತಾರೆ ಸಬ್ಸಿಡಿ ಅಂದರೆ?
ಇನ್ನೊಂದು 40% ನಮ್ಮ ಯೂನಿಟ್ ಕಾಸ್ಟ್ ಅಂತ ಒಂದು ಇರುತ್ತೆ.
ಹಾಂ ಹಾಂ
ನಮ್ಮ ಯೂನಿಟ್ ಕಾಸ್ಟ್ ಅರಬಿಕಾಗ ಒಂದು ಕಾಸ್ಟ್ ಇದೆ, ರೋಬಸ್ಟಾಗ ಒಂದು ಕಾಸ್ಟ್ ಇದೆ. ಆ ಯೂನಿಟ್ ಕಾಸ್ಟ್ ಮೇಲೆ ನಿಮ್ಗೆ 40% ಸಬ್ಸಿಡಿ ಇರುತ್ತೆ.
ಕೊಡ್ತಾರೆ. ಅದು ಬಿಟ್ಟರೆ ಸರ್ ಮತ್ತೆ?
ಸಣ್ಣ ಅದು ಬಿಟ್ಟರೆ ವಾಟರ್ ಅಗಮೆಂಟೇಷನ್ ಪ್ರೋಗ್ರಾಮ್ ಅಂತ ಇದೆ.
ಅಂದರೆ ವಾಟರ್ ಅಂದರೆ ಸರ್ ತೆಗೆಯೋದು.
ಕೆರೆ ಮಾಡೋದು, ಇಲ್ಲ ನೀವು ಸ್ಪ್ರಿಂಕ್ಲರ್ ಯೂನಿಟ್ ತೊಗೊಂಡ್ರೆ ಅದಕ್ಕೂ 40% ಸಬ್ಸಿಡೀಸ್ ಇದೆ.
ಹಾಂ ಹಾಂ ಬಟ್ 40% ಅಂದರೆ ಈಗ ಒಂದು ಯೂನಿಟ್ ಕಾಸ್ಟ್ ಹಾಂ
ಯೂನಿಟ್ ಕಾಸ್ಟ್ ಈ ಪ್ರತಿ ಒಂದು ಈಗ 1 ಏಕರ್ಗೆ ಇಷ್ಟು ಪೈಪ್ಸ್ ಬೇಕು ಅಂತ ಇರುತ್ತೆ, ಅದರ ಮೇಲೆ 40% ಆಫ್ ಸಬ್ಸಿಡಿ ಇರುತ್ತೆ.
ಬೇಕು ಅಂತ. ಹಾಂ ಹಾಂ ಓಕೆ, ರೈತರಲ್ಲಿ 60% ರೈತರು ಹಾಕೋಬೇಕು, 40% ನೀವು ಕೊಡ್ತೀರಾ.
ಹೌದು ಹೌದು.
ಸೊ ಹಾಂ ಓಕೆ.
ಬಟ್
ಇದು ಈ ಪ್ಲಾನ್ಸ್ ಎಲ್ಲ ನಾವು ಯಾವ ಥರ ಕಂಡೀಷನ್ಸ್ ಏನಾದ್ರು ಇದೆಯಾ ಸರ್ ಅದು? ಯಾವ ಥರ ಕಂಡೀಷನ್
ಇಲ್ಲ, ಕಂಡೀಷನ್ಸ್ ಏನಿಲ್ಲ. ಬಟ್ ನೀವು ಡೆಪ್ಟಿ ಡೈರೆಕ್ಟರ್ ಆಫೀಸ್ಗೆ ಹೋಗಿದ ತಕ್ಷಣ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ.
ನಿಮ್ಗೆ ಗೊತ್ತಾಗುತ್ತೆ.
ಅವ್ರು ಹೇಳ್ತಾರೆ 10 ವರ್ಷಕ್ಕೆ, 10 ವರ್ಷದಲ್ಲಿ ತಗೊಂಡಿದ್ರೆ ಅವ್ರಿಗೆ ಎಲಿಜಿಬಿಲಿಟಿ ಬರೋದಿಲ್ಲ.
ಓಕೆ
ಒಂದು ಸ್ಕೀಮ್ ಅವೈಲ್ ಮಾಡಿದ್ರೆ ಒಂದು 10 ವರ್ಷ ಗ್ಯಾಪ್ ಇರಬೇಕು. ರೀಪ್ಲಾಂಟೇಶನ್ಗೆ ಅದಿಲ್ಲ.
ಹಾಂ
ಬಟ್ ಕ್ಯಾಪಿಟಲ್ ಐಟಮ್ಸ್ ಅಂತ ನಾವು ಕ್ವಾಲಿಟಿ ಕೊಡೋದಾಗ್ಲಿ, ಇಲ್ಲ ವಾಟರ್ ಅಗಮೆಂಟೇಷನ್ ಕೊಡೋದಾಗ್ಲಿ, ಅಂಥದಕ್ಕೆ 10 ವರ್ಷಕ್ಕೆ ಒಂದ್ಸತಿ ನೀವು ಎಲಿಜಿಬಲ್ ಆಗ್ತೀರಾ.
ಓಕೆ ಓಕೆ ಸರ್, ಕೆರೆ ಜೊತೆಗೆ ರೀಪ್ಲಾಂಟೇಶನ್ ಮತ್ತೇನಿದೆ ಸರ್ ನಿಮ್ಮಲ್ಲಿ?
ಮತ್ತೆ ಕ್ವಾಲಿಟಿಯಲ್ಲಿ ಡ್ರೈಯಿಂಗ್ ಯಾರ್ಡ್ ಕೊಡ್ತೀವಿ, ಗೋಡೌನ್ ಕೊಡ್ತಾ ಇದ್ದೀವಿ.
ಓಕೆ, ಹೊಸ ಗೋಡನ್ ಮಾಡಿಸೋದಾದ್ರೂ ಕೂಡ ಅದಕ್ಕೆ ಕೊಡ್ತೀರಾ?
ಅವ್ರು ಕೊಡ್ತಾರೆ ಕೊಡ್ತಾರೆ ಖಂಡಿತವಾಗಿ.
ಅದೆಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಎಲ್ಲ ಇರುತ್ತೆ ರೈತರಿಗೂ, ಅದ್ರ ಬಗ್ಗೆ ಕಂಡೀಷನ್ಸ್ ಇರುತ್ತೆ.
ಅದಕ್ಕೆ ಇಲ್ಲ, ನೀವು ರೈತರು ಬಂದು ಫಸ್ಟೇ ಹೋಗಿ ಅಪ್ಲಿಕೇಶನ್ ತಗೊಂಡು ಮತ್ತೆ ಬಂದು ಅವರು ನಮ್ಮ ಆಫೀಸರ್ ಬಂದು ಫೀಲ್ಡ್ ವಿಸಿಟ್ ಮಾಡ್ತಾರೆ. ಅದು ಫಿಸಿಬಲ್ ಇದೆಯಾ, ನೀವು ಕಟ್ಟೋದಕ್ಕೆ ಎಲಿಜಿಬಲ್ ಇದ್ದೀರಾ ಅಂತ ನೋಡಿ ಮತ್ತೆ ನಿಮ್ಗೊಂದು TF technical feasibility report ಅಂತ TFR issue ಮಾಡಿದ್ಮೇಲೆ ನೀವು ವರ್ಕ್ನ ಎಕ್ಸಿಕ್ಯೂಟ್ ಮಾಡಬೇಕು. ಎಕ್ಸಿಕ್ಯೂಟ್ ಮಾಡಿದ್ಮೇಲೆ ನೀವು ಆಫೀಸ್ ಹೋಗ್ಬಿಟ್ಟು ಕ್ಲೈಮ್ ಫಾರ್ಮ್ ಅಂತ ಒಂದಿರುತ್ತೆ. ನೀವು ನಾನೀಗ ಕ್ಲೈಮ್ ಮಾಡ್ತಾ ಇದ್ದೀನಿ ಅಂತ, ಸಬ್ಸಿಡಿ ಕ್ಲೈಮ್ ಮಾಡ್ತೀನಿ ಅಂತ, ಆ ಕ್ಲೈಮ್ ಫಾರ್ಮ್ ಕೊಟ್ಟಿದ್ಮೇಲೆ ಅವ್ರು ಬಂದು PV ಮಾಡ್ತಾರೆ. PV ಅಂದರೆ ಫಿಸಿಕಲ್ ವೆರಿಫಿಕೇಶನ್ ಮಾಡ್ತಾರೆ. ನೀವು ಕಟ್ಟಿದ್ದು ಕರೆಕ್ಟಾಗಿದೆಯಾ, ನೀವು ಕೊಟ್ಟಿದ್ದ ಪ್ರಕಾರ ಎಸ್ಟಿಮೇಷನ್ ಪ್ರಕಾರ ಇದೆಯಾ ಇಲ್ವಾ ಅಂತ. ಅದು ಆಗಿದ್ಮೇಲೆ ನಿಮ್ಮದು ಪ್ರಾಸೆಸ್ ಆಗಿ ಇಮಿಡಿಯೇಟ್ ಆಗಿ ಎಲ್ಲ ಆನ್ಲೈನ್ PFMS ಅಲ್ಲಿ ಕ್ರೆಡಿಟ್ ಆಗುತ್ತೆ ನಿಮ್ಮ ಅಕೌಂಟಿಗೆ.
ಪದೇ ಪದೇ ಆಫೀಸ್ಗೆ ಬರೋ ಅವಶ್ಯಕತೆ ಇರಲ್ಲ, ರೈತರಿಗೆ ಇನ್ನೂ ಈಸಿ ಆಗುತ್ತೆ ಇದು.
ಖಂಡಿತವಾಗಿಲ್ಲ. ಇಲ್ಲ, ನಮ್ಮಲ್ಲಿ ಪ್ರತಿಯೊಂದು ಈಗ ಚಿಕ್ಕಮಗಳೂರಲ್ಲಿ 9 ಆಫೀಸ್ಗಳಿದೆ. Senior liaison officer, junior liaison officers ಅಂತಿದ್ದಾರೆ. ಅವರು ಪ್ರತಿ ಈಗ ಮೂಡಿಗೆರೆ ಆಗಲಿ, ಇಲ್ಲ ಚಿಕ್ಕಮಗಳೂರು ಆಗಲಿ, ಇಲ್ಲ ಕೊಪ್ಪ ಆಗಲಿ, ಅಲ್ಲಲ್ಲಿ ಒಂದು SLO office ಇದೆ. ಅವ್ರ ಕೆಳಗಡೆ JLOs ಅಂತ ಇರ್ತಾರೆ. ಈಗ ಶೃಂಗೇರಿಯಲ್ಲಿ ಇದೆ, ಆ ಥರ JLOs office ಇದೆ. ಅಲ್ಲಿಗೆ ಅಪ್ರೋಚ್ ಮಾಡಿದರೆ ಸಾಕು. ಆ ರೈತರಿಗೆ ಎಲ್ಲೆಲ್ಲಿ ಹತ್ರ ಇದೆಯೋ ಅಲ್ಲೆಲ್ಲಿ ಆಫೀಸ್ ಇದೆ ನಮ್ಮ
ನೀವು ಹೇಳೋ ಪ್ರಕಾರ ರೈತರು ಆಫೀಸಿಗೆ ಬಂದು ಎನ್ಕ್ವೈರಿ ಮಾಡಿದ್ರೆ ಡೀಟೇಲ್ ಗೊತ್ತಾಗುತ್ತೆ, ಸಾಕಾಗತ್ತೆ.
ಸಾಕು. ಇಲ್ಲಾಂದ್ರೆ ಆನ್ಲೈನಲ್ಲಿ ಹೋಗ್ಬಿಟ್ಟು ನಾನು ಹೇಳಿದ್ದು ಫಸ್ಟ್ ಹೇಳಿದ್ದ ವೆಬ್ಸೈಟ್ಗೆ ಹೋಗ್ಬಿಟ್ಟು ಅಲ್ಲಿ ಬಂದು ಸ್ಕೀಮ್ಸ್ ಅಂತ ಇರುತ್ತೆ, ಅದರಲ್ಲಿ ಕ್ಲಿಕ್ ಮಾಡಿ ನೋಡಿದ್ರೆ ಏನೇನು ಇದೆ ಅಂತ ಅವ್ರಿಗೆ ಲಿಸ್ಟ್ ಗೊತ್ತಾಗುತ್ತೆ.
ಸಬ್ಸಿಡಿ ಅಲ್ಲೂ ನೋಡ್ಬೋದು ಡೀಟೇಲ್ಸ್. ಅಲ್ಲಿ ಫಿಸಿಕಲಿ ಬಂದು ಬೇಕಾದ್ರೆ ಆಫೀಸಿಗೆ ಬೇಕಾದ್ರೆ ಬರ್ಬೋದು.
ಆಫೀಸಿಗೆ ಆಮೇಲೆ ಅವರು ಫೋನ್ ಎನ್ಕ್ವೈರಿ ಮಾಡಿದ ಮೇಲೂ ಅವ್ರು ಹೇಳ್ತಾರೆ.
ಓಕೆ.
ಅಲ್ಲಿ ಫೋನ್ ನಂಬರ್ಸ್ ಇರುತ್ತೆ ನಮ್ದ್ರಲ್ಲಿ, ಆ ಫೋನ್ ನಂಬರ್ಸ್ ಮೇಲೆ ಹೇಳಿದ್ರು ಸಿಟಿ ಬಿಲ್ಡಿಂಗ್ ಪ್ರೋಗ್ರಾಮ್ಸ್ ಅಂತ ಇರುತ್ತೆ. ಅದರಲ್ಲಿ ವಿಲೇಜ್ಗಳಿಗೆ ಹೋಗ್ಬಿಟ್ಟು ಎಲ್ಲ ರೈತರನ್ನು ಕರೆಸಿ ಏನೇನು ನಮ್ಮ ಹತ್ರ ಫೆಸಿಲಿಟೀಸ್ ಇದೆ, ಹೆಂಗೆ ಈಗ ಕಲ್ಚರಲ್ ಆಪರೇಷನ್ಸ್ ಅಂತ ಹೇಳ್ತೀವಲ್ಲ, ಅದನ್ನೆಲ್ಲ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ ಅವ್ರು.
ಸೊ ಇದೆಲ್ಲ ಮೂಲ ಉದ್ದೇಶ ಒಳ್ಳೆ ಬೆಳೆ ಬರಬೇಕು, ಒಳ್ಳೆ ಕಾಫಿ ಬರಬೇಕು, ರೈತರಿಗೆ ಯಾವುದೇ ರೀತಿ ಸಮಸ್ಯೆಗಳಾಗಬಾರ್ದು, ಯಾವ ರೋಗಗಳು ಬೆನಿಫಿಟ್ ಆಗಬೇಕು,
ರೈತರಿಗೂ ಒಳ್ಳೆ ಬೆನಿಫಿಟ್ ಆಗಬೇಕು ಅಂತ, ರೈತರಿಗೂ ಒಳ್ಳೆ ಇದು ಸಿಗಬೇಕು, ಪ್ರೈಸ್ ಸಿಗಬೇಕು, ಅದೆಲ್ಲ. ಯಾಕಂದರೆ ಕಾಫಿ 75% ಪ್ರಾಡಕ್ಟ್ ಎಕ್ಸ್ಪೋರ್ಟ್ ಆಗ್ತಾ ಇರೋದ್ರಿಂದ quality is main thing. Quality maintain ಮಾಡಿದ್ರೇ ನಾವು ಮುಂದುವರ್ಸೋಕ್ಕಾಗುತ್ತೆ, ರೈತರಿಗೂ ಒಳ್ಳೆ ಲಾಭ ಬರುತ್ತೆ.
ಒಳ್ಳೆ ಕ್ವಾಂಟಿಟಿ ಬರಬೇಕು ಅಂದ್ರೆ ಕ್ವಾಲಿಟಿ ಮೇಂಟೈನ್ ಮಾಡಬೇಕು.
ಕ್ವಾಂಟಿಟಿಗಿಂತ ಕ್ವಾಲಿಟಿ ಇದ್ರೂ ಅವರು ಚೆನ್ನಾಗಿ ಪ್ರೈಸ್ ರಿಯಲೈಸ್ ಆಗ್ಬೋದು.
ಹಾಂ, ಕೊಡ್ತಾರೆ.
ಸೊ ಕ್ವಾಲಿಟಿ ಕಾಫಿ ಬೆಲೆ ಇರೋದು.
ಹಾಗಾಗಿ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಕಾಫಿಗೆ ಒಳ್ಳೆ ಬೆಲೆ ಇರೋದು.
ಸೊ ಒಳ್ಳೆ ಕ್ವಾಲಿಟಿಗೆ ಒಳ್ಳೆ ಬೆಲೆ ಇದೆ, ಆ ಥರ ಸ್ಪೆಷಲ್
ಪ್ರತಿ ವರ್ಷ ಅಪ್ಲಿಕೇಶನ್ಸ್ ಯಾವ ತಿಂಗಳಲ್ಲಿ?
ಇಲ್ಲ. ಇದು ಬಂದು ನಿಮಗೆ ಮಾರ್ಚ್ ನಮಗೆ ಎಂಡಿಂಗ್, ಏಪ್ರಿಲಿಂದನೇ ಸ್ಟಾರ್ಟ್ ಆಗುತ್ತೆ. ಈ ಸ್ಕೀಮ್ ಚಾಲುವಲ್ಲಿ ಇದ್ದರೆ ಕಂಟಿನ್ಯೂಸ್ ಆಗಿ ಹೋಗ್ತಾನೆ ಇರುತ್ತೆ 5 ಇಯರ್ಸ್. ಈಗ ಸ್ಕೀಮ್ ಬ್ರೇಕ್ ಆಗೋದು ಎವ್ರಿ 5 ಇಯರ್ಸ್. ಆಮೇಲೆ ನಾವು ಹೊಸ ಪ್ರಪೋಸಲ್ ಸಬ್ಮಿಟ್ ಮಾಡ್ತೀವಿ ಗೌರ್ಮೆಂಟ್ ಆಫ್ ಇಂಡಿಯಾಗೆ. ಅದು ಅಪ್ರೂವ್ ಆಗಿದ ಮೇಲೇ ಮತ್ತೆ ಪುನಃ ಅದು ಅಪ್ರೂವ್ ಆಗಿದ್ದು ಬಂದಮೇಲೆ ಕಂಟಿನ್ಯೂಸ್ ಇರುತ್ತೆ, ಅದ್ರದ್ದು ಏನು ಬ್ರೇಕ್ ಇರೋದಿಲ್ಲ.
ನಮಸ್ತೆ, ನಾನು ಡಾಕ್ಟರ್ ರಂಜಿನಿ, ರೋಗಶಾಸ್ತ್ರ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ವಿಭಾಗದಲ್ಲಿ ಕಾಫಿಗೆ ಬರುವಂತ ರೋಗಗಳ ಬಗ್ಗೆ ಅಧ್ಯಯನ ಮಾಡಿಕೊಂಡು ಬಂದಿದ್ದೀವಿ. ಈ ವಿಭಾಗ ಎಲೆ ತುಕ್ಕು ರೋಗ ಅನ್ನೋ ಒಂದು ರೋಗದ ಕಾರಣಕ್ಕಾಗಿ ಸ್ಥಾಪನೆ ಆಯಿತು. 1925ರಲ್ಲಿ ಸ್ಥಾಪನೆ ಆಯಿತು. ಹಾಗೆ ಏನಂದ್ರೆ, ಆವಾಗ ನಾವು ಈ ರೋಗ ನಿರೋಧಕ ತಳಿಗಳನ್ನ ಐಡೆಂಟಿಫಿಕೇಶನ್ ಮಾಡೋದು, ಹಾಗೆ ಅದನ್ನ ಡೆವಲಪ್ಮೆಂಟ್ ಮಾಡೋದ್ರ ಬಗ್ಗೆ ಅಧ್ಯಯನ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ಮತ್ತೆ ಬೋರ್ಡೋ ದ್ರವಣನ ಹೇಗೆ ಯೂಸ್ ಮಾಡಬೇಕು, ಎಲ್ಲ ಕ್ರಾಪ್ಸಲ್ಲೂ ಯೂಸ್ ಮಾಡ್ತಿದ್ರು, ಬಟ್ ಅದನ್ನ ನಮ್ಮ ಕಾಫಿಯಲ್ಲಿ ಹೇಗೆ ಪ್ರಯೋಗ ಮಾಡಬೇಕು ಅಂತ ಹೇಳ್ಬಿಟ್ಟು ಅದರ ಬಗ್ಗೆ ಅಧ್ಯಯನ ಮಾಡ್ಕೊಂಡ್ ಬಂದ್ವಿ. ಹಾಗೆ ಅದು ನಮ್ಮ ಅಧ್ಯಯನ ಸ್ಟಾರ್ಟ್ ಆಯ್ತು ಅಲ್ಲಿಂದ. ಹಾಗೆ ಬೇರೆ ಬೇರೆ ರೋಗ, ಕಾಫಿ ಎಲೆ ತುಕ್ಕು ರೋಗ ಅಲ್ದಲ್ಲೇ ಬೇರೆ ರೋಗಗಳು ಅಂದ್ರೆ ಮೇಜರ್ ಆಗಿ ಇಲ್ಲಿ ಕಾಫಿಯಲ್ಲಿ ಬರುವಂತ ರೋಗಗಳು ಅಂದ್ರೆ ಕಾಫಿ ಕೊಳೆ ರೋಗ, ಹಾಗೆ ಕಾಯಿ ತೊಟ್ಟು ಕೊಳೆ ರೋಗ ಅಂತ ಹೇಳ್ತೀವಿ. ಅದಕ್ಕೆ ಟುಗೆದರ್ ಆಗಿ ನಾವು ಮಾನ್ಸೂನ್ ರಾಟ್ಸ್ ಅಂತಾನು ಕರಿತೀವಿ. ಇವು ಮಳೆಗಾಲದಲ್ಲಿ ಬರುವಂತ ರೋಗಗಳು. ಸೊ ಈಗ ಎಲೆ ತುಕ್ಕು ರೋಗದ ಬಗ್ಗೆ ಹೇಳ್ಬೇಕು ಅಂದ್ರೆ ಲೀಫ್ ರಸ್ಟ್ ಅಥವಾ ಎಲೆ ತುಕ್ಕು ರೋಗ ಅಂತ ಕರಿತೀವಿ. ಇದೊಂದು ಫಂಗಸ್ ಇಂದ ಬರುತ್ತೆ, ಹಿಮೇಲಿಯಾ ವಸ್ಟಾಸ್ಟ್ರಿಕ್ಸ್ ಅಂತ ಒಂದು ಫಂಗಸ್. ಇದು ಏನಂದ್ರೆ ನಮ್ಮ ಕಾಫಿ ಬೆಳೆಯಲ್ಲಿ ಇದು ರೋಗ ತಗುಲಿದ್ರೆ ಇದನ್ನ ನಾವು ಮೈಂಟೈನ್ ಮಾಡಿಲ್ಲ ಅಥವಾ ಮ್ಯಾನೇಜ್ ಮಾಡಿಲ್ಲ ಅಂದ್ರೆ ಆಲ್ಮೋಸ್ಟ್ 70% ಕ್ರಾಪ್ ಲಾಸ್ ಆಗತ್ತೆ. ಸೊ ಇದು ಫಸ್ಟ್ ಹೇಗೆ ಕಾಣಿಸುತ್ತೆ ಅಂದ್ರೆ, ನಾವು ನಮ್ಮ ರೈತರು ಹೇಗೆ ಅದನ್ನ ಐಡೆಂಟಿಫೈ ಮಾಡ್ಬೋದು ಅಂದ್ರೆ, ಫಸ್ಟ್ ಅದನ್ನು ಒಂದು pin head spots, yellow pin head spots ಕಾಣಿಸುತ್ತೆ. ಹಾಗೆ ಅದು ದೊಡ್ಡದಾಗ್ತಾ ಹೋಗುತ್ತೆ. ಮತ್ತೆ ಸಿವಿಯಾರಿಟಿ ಆದಾಗ ಎಲೆಯ ತಳಭಾಗದಲ್ಲಿ ನಾವು ಪೌಡರ್ ಫಾರ್ಮ್ ಅಲ್ಲಿ ನೋಡ್ಬೋದು ಫಂಗಸ್ನ ಬೀಜಾಣುಗಳು, ಅಂದ್ರೆ ಅದರಿಂದಲೇ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಬೇರೆ ಗಿಡಗಳು ಎಲ್ಲ ಎಲೆಗೂ ಹಾಗೆ ಪಕ್ಕದ ಗಿಡಗಳು ಹಾಗೆ ಎಲ್ಲ ಇಡೀ ತೋಟಕ್ಕೂ ಹರಡುವಂತ ಸಾಧ್ಯತೆಗಳಿದೆ.
ಒಂದ್ ಎಲೆಗೆ ಬಂದ್ರೆ ಎಲ್ಲ ಎಲೆಗಳು ಕಂಟಿನ್ಯೂ ಆಗ್ತಾನೆ ಬರುತ್ತೆ, ಗಿಡಗಳಿಗೂ ಹಾಗೆ ಬರುತ್ತೆ.
ಹಾಗೆ ಇದು ಹೀಗೆ ಇದು ರೈತರಿಗೆ ಇದು ಗೊತ್ತಾಯ್ತು ಹೇಗೆ ಐಡೆಂಟಿಫೈ ಮಾಡೋದು ಅಂತ. ಹಾಗೆ ಇದನ್ನ ಮ್ಯಾನೇಜ್ ಮಾಡೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಯಾಕೆಂದ್ರೆ ನಾನು ಹೇಳಿದೆ 70% ಲಾಸ್ ಅಂತ. ಸೊ ಮ್ಯಾನೇಜ್ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ಇದು ಮ್ಯಾನೇಜ್ ಮಾಡೋದು ಹೇಗಪ್ಪ ಅಂದ್ರೆ, ಫಸ್ಟ್ ನಾವು ಇದಕ್ಕೆ ಇಂಟಿಗ್ರೇಟೆಡ್ ಡಿಸೀಸ್ ಮ್ಯಾನೇಜ್ಮೆಂಟ್ ಅಥವಾ ಸಮಗ್ರ ನಿರ್ವಹಣಾ ಕ್ರಮಗಳನ್ನ ಡಿವೈಸ್ ಮಾಡಿದೀವಿ ನಮ್ಮ ವಿಭಾಗದಿಂದ. ಸೊ ಏನಪ್ಪಾ ಅಂದ್ರೆ ಇದರಲ್ಲಿ ಫಸ್ಟ್ ನಾವು ರೋಗ ನಿರೋಧಕ ತಳಿಗಳನ್ನ ಬೆಳೆಸೋದು, ಹಾಗೆ ನೆರಳನ್ನ ನಿರ್ವಹಣೆ ಮಾಡೋದು, ಹಾಗೆ ಮಳೆಗಾಲದ ಮುಂಚೆ 0.5% ಬೋರ್ಡೋ ದ್ರವಣನ, ಆಲ್ಕಲೈನ್ ಬೋರ್ಡೋ ದ್ರವಣನ ಸಿಂಪರಣೆ ಮಾಡೋದ್ರಿಂದ ಈ ರೋಗನ ಸ್ವಲ್ಪ ಮಳೆಗಾಲದ ಮುಂಚೆ ತಡೆಗಟ್ಬೋದು. ಹಾಗೆ ಮಳೆಗಾಲದ ನಂತರ ಯಾವ್ದಾದ್ರು ಸಿಸ್ಟಮಿಕ್ಸ್ ಫಂಜಿಸೈಡ್ ಅಥವಾ ಶರೀರವ್ಯಾಪಿ ಶಿಲೀಂಧ್ರ ನಾಶಕನ ಸ್ಪ್ರೇ ಮಾಡುವಂಥದ್ದು ಮಾಡಿದ್ರೆ ಈ ರೋಗನ ನಿರ್ವಹಣೆ ಮಾಡ್ಕೋಬಹುದು.
ಮಾಡ್ಬೋದು.
ಹಾಗೆ
ಸಾಮಾನ್ಯವಾಗಿ ಯಾವ ತಿಂಗಳಲ್ಲಿ ಈ ರೋಗ ಬರುತ್ತೆ, ಎಲೆ ಚುಕ್ಕೆ ರೋಗಗಳೆಲ್ಲ?
ಏಪ್ರಿಲ್ ಮೇ ಇಂದ ಸ್ಟಾರ್ಟ್ ಆಗತ್ತೆ.
ಹಾಂ ಹಾಂ.
ಆಮೇಲೆ ಅದು ಸಿವಿಯರ್ ಆಗಿ ಕಂಡು ಬರೋದು ಅಕ್ಟೋಬರ್, ಸೆಪ್ಟೆಂಬರ್, ಮಿಡ್ ಸೆಪ್ಟೆಂಬರ್ ಇಂದ ನವೆಂಬರ್ ತನಕನೂ ಈ ರೋಗ ಉಲ್ಬಣಗೊಳ್ಳುತ್ತೆ.
ಸೊ ಆವಾಗ ಎಲೆ ಈ ಥರ ಆದಾಗಲೂ ಕಾಯಿಗಳು ಉದುರೋ ಸಂಖ್ಯೆ ಜಾಸ್ತಿ ಇರುತ್ತೆ.
ಹೌದು, ಕಾಯಿಗಳು ಮತ್ತೆ ಎಲೆ ಉದುರೋದ್ರಿಂದ ಏನಂದ್ರೆ ಫೋಟೋಸಿಂಥೆಸಿಸ್ ಅಥವಾ ದ್ಯುತಿ ಸಂಶ್ಲೇಷಣೆ ಅದು ಆಗೋದಿಲ್ಲ. ಅವಾಗ ಪ್ಲಾಂಟ್ ಇದು ಹೆಲ್ತ್ ಇದಾಗತ್ತೆ, ಒಂದು ಕ್ಷೀಣಿಸುತ್ತೆ. ಹಾಗೆ ಬೀನ್ ಫಿಲ್ ಆಗಲ್ಲ, ಕಾಫಿಯ ಬೀನ್ ಇರುತ್ತಲ್ಲ ಅದು ಫಿಲ್ ಆಗಲ್ಲ, ಅದು ಜೊಳ್ಳಾಗಿ ಮತ್ತೆ ಅದನ್ನ ಏನಾದ್ರೂ ಇದು ನಮ್ಮ ಪ್ರೊಸೆಸಿಂಗ್ ತಂದಾಗ ಅದು ತೇಲ್ತಾ ಇರುತ್ತೆ, ಅಂದ್ರೆ ಅದು ಫಿಲ್ ಆಗಲ್ಲ.
ಒಳಗಡೆ ಇರುತ್ತೆ,
ಅದಕ್ಕೋಸ್ಕರ ನಮ್ಗೆ ಈಲ್ಡ್ ಲಾಸ್ ಅಷ್ಟು 70% ಲಾಸ್ ಅಂತ ಹೇಳ್ತಾ ಇದ್ದಾರೆ.
ಆಗುತ್ತೆ. ಸೊ ನೀವು ಇಲ್ಲಿ ಎಲೆಗಳ ಬಗ್ಗೆ ಮಾತ್ರ ಸಂಶೋಧನೆ ಮಾಡಿ ಅದ್ರ ಬಗ್ಗೆ ಸೊಲ್ಯೂಷನ್ ಹುಡುಕ್ತೀರಾ. ಸೊ ನೀವು ಇಲ್ಲಿ ನಾನು ಕಾಫಿ ಬೀಜಗಳು ನೋಡಿದೆ.
ಹೌದು,
ಸೊ ಈ ಬೀಜಗಳಲ್ಲಿ ಇದು ಯಾವ ತರ ಕಾಯಿಲೆಗಳು ಬಂದಿರೋದು ಅಥವಾ ಯಾವ ತರ ಇದು?
ಇದು ನಾನು ಹೇಳಿದ್ನಲ್ಲ, ಇದು ಎರಡನೇ ಅಂದ್ರೆ ಪ್ರಮುಖವಾದ ರೋಗ ಅಂತ ಹೇಳ್ಬೋದು. ಇದನ್ನ ಏನಂದ್ರೆ ಮಾನ್ಸೂನ್ ರಾಟ್ಸ್, ಮಳೆಗಾಲದಲ್ಲಿ ಬರುವಂತ ರೋಗಗಳು. ಇಲ್ಲಿ ಎರಡು ರೋಗಗಳು ಬರುತ್ತೆ ಮಳೆಗಾಲದಲ್ಲಿ. ಏನಂದ್ರೆ ಕೊಳೆ ರೋಗ, ಹಾಗೆ ಇದು ಕಾಯಿ ತೊಟ್ಟು ಕೊಳೆಯುವ ರೋಗ, ಹಾಗೂ ಇನ್ನೊಂದು ಮೈರೋಥೀಶಿಯಂ ಬೆರಿ ರಾಟ್ ಅಂತಾನು ಹೇಳ್ತೀವಿ. ಹಾಗೆ ಮೂರ್ ತರ ರೋಗಗಳು ಬರುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ಕೊಳೆ ರೋಗದಲ್ಲಿ ನೀವಲ್ಲಿ ನೋಡ್ಬೋದು ಸಿಂಪ್ಟಮ್ಸ್. ಕೊಳೆ ರೋಗದಲ್ಲಿ ಎಲ್ಲ ಎಲೆ, ಕಾಯಿ ಹಾಗೂ ರೆಕ್ಕೆಗಳಿಗೆ ಎಲ್ಲದಕ್ಕೂ ಈ ರೋಗ ತಗ್ಲುತ್ತೆ. ಮತ್ತೆ ಜಾಸ್ತಿ ಇದು ಅರೇಬಿಕಾ, ರೋಬಸ್ಟಾ ಎರಡು ತಳಿಗಳಲ್ಲೂ ಬರುತ್ತೆ. ಸೊ
ನೀವು ಆಗ್ಲೇ ತೋರಿಸಿದ್ದು ಯೆಲ್ಲೋ ಕಲರ್ ಸ್ಪಾಟ್ ಆಗುತ್ತೆ, ಅದು ಎಲೆ ಉದುರೋಗುತ್ತೆ.
ಎಲೆ, ಹೌದು
ಆದ್ರೆ ಕಾಯಿಗೆ ಕಾಯಿಲೆಗಳು ಬಂದಾಗ ಎಲೆ ಸಹ ಒಣಗೋಗುತ್ತೆ, ಎಲೆ ಒಣಗೋಗುತ್ತೆ.
ಹೌದು,
ಸೊ ಕಾಯಿಗಳ ಒಳಗಡೆ ಯಾವ್ದೋ ಬೀಜ ಕಟ್ಟಲ್ಲ ಅದ್ರೊಳಗಡೆ.
ಇದ್ರಲ್ಲಿ ಬೀಜ ಕಟ್ಟಲ್ಲ ಎಲೆ ತುಕ್ಕು ರೋಗದಲ್ಲಿ.
ಹಾ ಹಾ ಹಾ.
ಆದ್ರೆ ಇಲ್ಲಿ ಕೊಳಿತಾ ಹೋಗುತ್ತೆ. ಕೊಳೆ ರೋಗ ಆ ನೇಮೆ ಹೇಳೋ ಹಂಗೆ ನಿಮ್ಗೆ ಕೊಳಿತಾ ಹೋಗುತ್ತೆ. ಎಲೆ ಆಗ್ಲಿ ಕಾಯಿ ಆಗ್ಲಿ ಹಾಗೆ ಅದ್ರ ರೆಕ್ಕೆಗಳಾಗ್ಲಿ ಕೊಳಿತಾ ಹೋಗುತ್ತೆ. ಕೊಳೆತು ಇಡೀ ಬುಷೇ ನಮ್ಗೆ ಆ ಗಿಡನೇ ನಾವು ಕಳ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ ಅದನ್ನ ಮ್ಯಾನೇಜ್ ಮಾಡ್ಲಿಲ್ಲ ಅಂದ್ರೆ. ಹಾಗೆ ಇದು ಮಳೆಗಾಲದಲ್ಲಿ ಇನ್ನೂ ಒಂದು ರೋಗ ಬರುತ್ತೆ, ಕಾಯಿ ತೊಟ್ಟು ಕೊಳೆಯುವ ರೋಗ ಅಂತ. ಇದೆರಡೂನು ಕೂಡ ಒಟ್ಟಿಗೆ ಬರುವ ಸಾಧ್ಯತೆ ಇರುತ್ತೆ.
ಸಾಮಾನ್ಯವಾಗಿ ಮಲೆನಾಡಲ್ಲಿ ಮಳೆಗಾಲದಲ್ಲಿ ಈ ಕಾಯಿಲೆ ಬಂದೇ ಬರುತ್ತೆ. ಸೊ ಇದನ್ನ ಕಂಟ್ರೋಲ್ ಮಾಡಬೇಕು ಅಂದ್ರೆ ಏನ್ ಮಾಡ್ಬೇಕಾಗತ್ತೆ?
ಹೌದು, ಇದು ಬಂದೇ ಬರುತ್ತೆ. ಏನಂದ್ರೆ ಫಸ್ಟ್ ನಾವು ತೋಟದಲ್ಲಿ ಏರೇಷನ್ ಅಂದ್ರೆ ಗಾಳಿ ಆಡೋ ಪರಿಸ್ಥಿತಿನ ಕ್ರಿಯೇಟ್ ಮಾಡ್ಬೇಕಾದ್ರೆ ಮಳೆಗಾಲದ ಮುಂಚೆ ನೆರಳಿನ ಪ್ರಮಾಣನ ಕಡಿಮೆ ಮಾಡಬೇಕು. ಹಾಗೆ ಮಳೆಗಾಲದ ಮುಂಚೆ ಇದು ಪ್ರೂನಿಂಗ್ ಅಥವಾ ಬುಷ್ ಮ್ಯಾನೇಜ್ಮೆಂಟ್, ಈ ಕಸಿ ಮಾಡುವಂತದ್ ತಗೊಳ್ಬೇಕಾಗತ್ತೆ. ಹಾಗೆ ನೀರು ಬಸ್ತು ಹೋಗುವಂತ ಡ್ರೈನೇಜ್ ಚಾನಲ್ಸ್ ನ ಕ್ಲೀನ್ ಮಾಡ್ಬೇಕು.
ಅದು ಮಾಡಬೇಕು,
ಹಾಗೆ ತೊಟ್ಟಿಲು ಗುಂಡಿ ಅಂತ ಹೇಳ್ತೀವಿ, ತೊಟ್ಟಿಲು ಗುಂಡಿ ಕೂಡ ಕ್ಲೀನ್ ಮಾಡ್ಬೇಕಾಗತ್ತೆ. ಹಾಗೆ ಮತ್ತೆ ಮಳೆಗಾಲದ ಮುಂಚೆ ಈ ರೋಗ ಇದ್ದಾಗ 1% ಬೋರ್ಡೋ ಮಿಕ್ಸ್ಚರ್ನ ಸ್ಪ್ರೇ ಮಾಡ್ಬೇಕಾಗತ್ತೆ. ಏನಂದ್ರೆ ಅದ್ರಲ್ಲಿ ನಾನು ಎಲೆ ತುಕ್ಕು ರೋಗದಲ್ಲಿ 0.5% ಬೋರ್ಡೋ ಮಿಕ್ಸ್ಚರ್ ಹೇಳಿದೆ, ಬಟ್ ಇದರಲ್ಲಿ 1% ಆಲ್ಕಲೈನ್ ಬೋರ್ಡೋ ಮಿಕ್ಸ್ಚರ್ನ ಸ್ಪ್ರೇ ಮಾಡ್ಬೇಕಾಗತ್ತೆ. ಹಾಗೆ ಅದನ್ನೆಲ್ಲ ಮಾಡಿನೂ ನಿಮಗೆ ಮತ್ತೆ ರೋಗ ಜಾಸ್ತಿ ಆಗ್ತಿದೆ ಅಂದಾಗ ಮಳೆಗಾಲದ ಮಧ್ಯದಲ್ಲಿ ಮಿಡ್ ಮಾನ್ಸೂನ್ ಅಲ್ಲಿ ಮಳೆ ಬಿಡುವು ಕೊಟ್ಟಾಗ ನೀವು ಯಾವ್ದಾದ್ರು ಸಿಸ್ಟಮಿಕ್ ಫಂಜಿಸೈಡ್, ಅಟ್ ಪ್ರೆಸೆಂಟ್ ನಾವು ಟ್ಯೂಬಿಕೊನಜೋಲ್ ಅಂತ ಒಂದು ಫಂಜಿಸೈಡ್ ನ ರೆಕಮೆಂಡ್ ಮಾಡ್ತಿದ್ವಿ. 1 ml per ಲೀಟರ್ಗೆ ಹಾಕಿ ಸ್ಪ್ರೇ ಮಾಡೋದ್ರಿಂದ ಈ ರೋಗನ ನಿರ್ವಹಣೆ ಮಾಡ್ಬೋದು.
ಏನೋ ಮಾಡ್ಬೋದು. ಸರ್, ರೈತರು ಸಾಮಾನ್ಯವಾಗಿ ಏನು ಅನ್ಕೊಂಡ್ರೆ ಮಳೆ ಜಾಸ್ತಿ ಆಯಿತು, ಹಾಗಾಗಿ ಕೊಳೆ ರೋಗ ಬಂದಿದೆ, ಉದುರೋಗ್ತದೆ ಅಂತ ಅನ್ಕೊಂಡಿರ್ತಾರೆ. ಸೊ ಆಕ್ಚುಲಿ ಮಳೆ ಬಂದಿರೋದು ಹೌದು, ಆದ್ರೆ ಸರಿಯಾದ ನಿರ್ವಹಣೆ ಇಲ್ದಿದ್ದಕ್ಕೆ ಕಾಫಿ ಬೀಜಗಳು ಈ ತರ ಅಥವಾ ಎಲೆಗಳು ಈ ತರ ಆಗ್ತಾ ಇರುತ್ತೆ.
ಹೌದು.
ಸೊ ಅದಕ್ಕೆ ಸೊಲ್ಯೂಷನ್ ಏನು ಅಂದ್ರೆ ನೀವು ಹೇಳ್ದಂಗೆ ಗುಂಡಿಗಳನ್ನ ನೀರು ಸಲೀಸಾಗಿ ಹೋಗುವಂಗೆಲ್ಲ ಮಾಡ್ಕೋಬೇಕು.
ಅಂದ್ರೆ ಏನಂದ್ರೆ ತೋಟಗಳಲ್ಲಿ ಗಾಳಿ ಆಡೋದನ್ನ ನಾವು ಗಾಳಿ ಆಡ್ಬೇಕು, ಏರೇಷನ್ ಇರ್ಬೇಕು.
ಹಾಂ ಹಾಂ
ಏರೇಷನ್ ಇಲ್ಲ ಅಥವಾ ತುಂಬಾ ಅಲ್ಲಿ ಜಾಸ್ತಿ ನೆರಳಿದೆ ಅಥವಾ ಏನಾದ್ರೂ ಗಿಡದ್ದು ಬುಷ್ ಜಾಸ್ತಿ ಇದೆ ಅಂದಾಗ, ಕಸಿ ಮಾಡದಿದ್ದಾಗ ಏನಂದ್ರೆ ಏರೇಷನ್ ಆಗಲ್ಲ, ಅವಾಗ ಅದ್ರ ಮಲ್ಟಿಪ್ಲಿಕೇಶನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದು ರೋಗಾಣು ಇರುತ್ತಲ್ಲ, ಫಂಗಸ್ ಮಲ್ಟಿಪ್ಲಿಕೇಶನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾವು ಈ ಕ್ರಮಗಳನ್ನ ಅದು ರೋಗನ ನಿರ್ವಹಣೆ ಮಾಡೋಕೆ ಹೇಳ್ತೀವಿ.
ಓಕೆ, ಅದ್ರ ಬಗ್ಗೆ ನೀವು ರೈತರಿಂದ ಒಂದು ಶಾಂಪಲ್ಗಳನ್ನ ಕಲೆಕ್ಟ್ ಮಾಡಿಕೊಂಡು ಅದಕ್ಕೆ ಸಂಶೋಧನೆ ಮಾಡಿ ಯಾವ ಥರ ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋದನ್ನ ನೀವು ಇಲ್ಲಿ ಸೊಲ್ಯೂಷನ್ ಕೊಡ್ತೀರಾ. ಸೊ ಓಕೆ ಓಕೆ,
ಅದ್ರ ಬಗ್ಗೆ ನಾವು ಯಾವಾಗ್ಲೂ ಅಧ್ಯಯನ ಮಾಡ್ತಾನೆ ಇರ್ತೀವಿ. ಯಾಕೆಂದ್ರೆ ಈಗ ಒಂದ್ಸತಿ ನಾವು ಹೇಳಿದ್ದು ಫಂಜಿಸೈಡ್ ಸಮ್ ಟೈಮ್ ಇದ ರೆಸಿಸ್ಟೆಂಟ್ ಆಗ್ಬೋದು. ಅದಕ್ಕೋಸ್ಕರ ನಾವು ಕಂಟಿನ್ಯೂಸ್ ಆಗಿ ಅದರದ್ದು ಉಲ್ಬಣತೆ ಅಥವಾ ಅದರ ಸಿವಿಯಾರಿಟಿ ಹೇಗಾಗ್ತಿದೆ ತೋಟಗಳಲ್ಲಿ ಅದನ್ನೆಲ್ಲ ನೋಡ್ಕೊಂಡು ಅದ್ರ ಬಗ್ಗೆ ಮಾಡ್ತಾನೆ ಇರ್ತೀವಿ ಕಂಟಿನ್ಯೂಸ್ ಆಗಿ.
ನೀವು ರಿಸರ್ಚ್ ಮಾಡ್ತಾ ಇರ್ತೀರಾ, ಸೊಲ್ಯೂಷನ್ ಸಹ ಹುಡುಕ್ತಾ ಇರಿ ಹೋಗ್ತೀರಿ.
ಹೌದು
ಓಕೆ ಓಕೆ, ಸೊ ರೈತರು ಇದನ್ನ ಉಪಯೋಗ ಸರಿಯಾಗಿ ಅರ್ಥ ಮಾಡ್ಕೊಂಡು ಮಾಡಿದ್ರೆ ಒಳ್ಳೆ ಕ್ರಾಫ್ಟ್ ಮಾಡ್ಬೋದು ಅಂತ ಹೇಳ್ತೀರಾ.
ಹೌದು ಹೌದು.
Okay, thank you.